ಸ್ವಾಗತ ನಾನು ಅಮಿನ್ ಶೇಖ್ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಬಬಲಾದಿ ಸದಾಶಿವೋತ್ಯಾನ ಮಠದ ಸ್ವಾಮೀಜಿಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾಲಜ್ಞಾನ ಭವಿಷ್ಯವನ್ನ ನುಡಿದಿದ್ದಾರೆ ಹೊಳೆ ಬಬಲಾದಿ ಮಠಾಧೀಶರು ಮತ್ತು ಕಾರಣಿಕರಾದ ಸಿದ್ದರಾಮಯ್ಯ ಹೊಳಿಮಠ ಭವಿಷ್ಯವನ್ನ ನುಡಿದಿದ್ದಾರೆ ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಇದೆ ಮಳೆ ಬೆಳೆ ಫಲ ಕಂಡ ಮಂಡಲ ಆಗುತ್ತದೆ ಕುಲ ಜಾತಿಗಳಲ್ಲಿ ಕಲಹ ಜಾಸ್ತಿ ಆಗುತ್ತದೆ ಉತ್ತರಕ್ಕೆ ಬರ ಹಾಗೂ ಕಡೆ ಇದೆ ದೊಡ್ಡ ದೊಡ್ಡ ಮಹಾನರ ಯೋಗ ಅಳಿಯುವುದು ಅಲ್ಲಲ್ಲಿ ರಾಜಕೀಯ ಗೊಂದಲಗಳು ಉಂಟಾಗುತ್ತವೆ ಧರ್ಮ ಧರ್ಮದ ನಡುವೆ ಕಿತ್ತಾಟ ಜಾಸ್ತಿ ಆಗುತ್ತದೆ ಉತ್ತಮ ಅರ್ಹ ವ್ಯಕ್ತಿಯ ಮರ್ದನಾಗುತ್ತದೆ ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಗೆ ಗೆಲುವು ಆಗುತ್ತದೆ ಗಡಿ ಕಾಯುವ ಯೋಧರಿಗೆ ನೋವು ಇದೆ ಕಣ್ಣಿನ ಕಾಯಿಲೆಗಳು ಜಾಸ್ತಿ ಆಗುತ್ತವೆ ಜ್ಯೇಷ್ಠ ಮಾಸದಲ್ಲಿ ಲಿಂಗ ಸಮಾನತೆ ಎಲ್ಲರೂ ಒಂದೇ ಎನ್ನುವ ಕಾಲ ಬರುತ್ತದೆ ಅಂತ ಭವಿಷ್ಯವನ್ನ ನೋಡುತ್ತಿದ್ದಾರೆ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮೂಲವಾದ ಸಂಸ್ಥಾನ ಅಂತ ನದಿ ಶ್ರೀ ಚಕ್ರವರ್ತಿ ಸದಾಶಿವ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಕಾಲಜ್ಞಾನ ಎರಡ್ ಸಾವಿರದ ಇಪ್ಪತ್ನಾಲ್ಕ ಇಸ್ವಿಯ ಕಾಲಜ್ಞಾನ ಈ ಒಂದು ಕ್ರೋವಿರ ಸಂವತ್ಸರ ಕ್ರೋವಿರ ಸಂತ್ಸರ ಈ ಒಂದು ಸಂವತ್ಸರದಲ್ಲಿ ಅತಿ ಸಿಟ್ನವರು ಕೃಪಣ ಮುಂದ ಕೀಟಬಾಧೆ ಜಾಸ್ತಿ ಆಗೈತೆ ಬೆಳೆ ಬೆಳಗ್ಗೆ ಮುಂದ ಮಳೆ ಸಾಧಾರಣ ವ್ಯಾಪಾರಸ್ಥರಿಗೆ ಮದ್ಯವಾಫಲ ಐತಿ ಈ ಒಂದು ಸಮಸ್ಯೆ ಮಳೆ ಬೆಳೆಯುವ ಫಲ ಕರವಾದ ಐತಿ ಈ ವಾಕ್ಯ ರೋಗಸ್ರದಲ್ಲಿ ಶಿಶುಗಳಿಗೆ ರೋಗವಾದ ಐತಿ ಶಿಶುಗಳಿಗೆ ಆರೋಗ್ಯದ ಮುಂದ ಪುನಃ ಜಾನೆಗಳಲ್ಲಿ ಕಾರಣ ಜಾಸ್ತಿ ಆಗೈತಿ ಧಾನ್ಯಗಳು ಮಾತ್ರ ಮರತು తాల్లెలు రసవ్వర ఉత్తాకే బావైతే ఉత్తరకి బాయితే ముంద ఈ తూలిసర దొడ్డ దొడ్డ మహా తెలియదు దొడ్డ దొడ్డ మహాయితే ముందాయితే అంగోర ఆన జీవన నెసైతే ఆనం జీవన నటివరికి సమాన ఇంభవ అంతి సేషుబి సకీ కేసవ తేజీ అంతవ ముందరూప ధర్మ ధర్మ కిత్ ఐదు ఈ వర్ష 2024 โพดนมสวรรษารದಲ್ಲಿ दटอะသမಗದಿತಿ ಕಿತ್ತಾಯೆ ಏಮರ ಈ ವರ್ಷ 2024 ರಂದು โพดนมสวรรษದಲ್ಲಿ ಉತ್ತಮ ಅರ್ಥವ್ಯಕ್ತಿಯ ಮರಣಕಥೆ ಉತ್ತಮ ಅರ್ಥವ್ಯಕ್ತಿಯ ಮರಣಕಥೆ ತರೀಕಾಯಿ ವಯೋನಂತೆ ಸರ್ಪಗಳ ನಿಯೋಂಟಕ ತರೀಕಾಯ್ ವಯೋನಂತೆ ಸರ್ಪನ ನಿಯೋಂಟಕದಿ ರಾಜಕೀಯದ ಗಣಿಯೇ ఉత్తమ వ్యక్తియ యెవ్ ఆక రాజకీయ ఉత్తమ వ్యక్తి యోగతి ముంద ఈ ప్రధాన రోగలు బాగు కలవద్ రోగలు ముంద వైశాఖ జ్యేష్ మాసీ శాంతి నెమ్మది శాంతి తొలక్త ಮುಂದ ಭಯೋತ್ಪಾದನೆ ಇಂದ ವಿಕೋಪ ಒಂದು ಹೊಸ ಸುಳಿವು ಆಯ್ತು ಈ ಒಂದು ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತಿ ಸಿಕ್ಕಿ ಮಹದ ಭಯೋತ್ಪಾದನೆ ನೆಸರ್ಗಿದ್ದ ವಿಕೋಪ ಹೊಸ ಸುಳಿವು ತಿಳಿಯರಲ್ಲ ಅಂತ ಏನಾಗುತ್ತೆ ಹೊಸ ಸುಳಿವು ತಿಳಿಯರಲ್ಲ ಮುಂದ ಲಿಂಗ ಸಮಾನೇ ಎಲ್ಲರೂ ಬಂದಿದೆ ಎನ್ನುವ ಕಾರಣ ಬಂದಿತ್ತಲ್ಲ ನಿಮ್ಗ ಸಮಾನತೆ ಎಲ್ಲ ಎನ್ನುವುದ ಸಮಾನತೆ ಬರೀತಂತ ಕರ್ಮ ಸಮ ಜ್ಞಾನವು ಕರ್ಮವು ತಿರುಗುವುದು ಮುಂದ ಐದಾಲಯ ಬಳಿ ಬಳಿ உம் அனிவஹாரென பிதுகுடுவ கிச்சலக்கந்த சங்காஹாரன கேந்தன சுமந்தன குன்கே திவஹாரகந்த பட்டோ உபயனகந்த கேட்சாவரதந்த விதேதருலாத தெதிக்கு பாலைக்கந்த நூலிங்கந்த சிட்ச்பானி மாவறகந்த நாலங்கந்த நால கேன குதிங்கந்த அடிச்சின் மரமறை குதுக சின்னது துருவர ஜெம்ப கொண்டுதுத்தர ஆடிஸ்ன சவ சுவப பராக்கிரமி இனிபானம பேசலம பச்சின் 3 டகம் இதாதோ மூர் விதோ குன்பிச்சான கே கின்போசுதுது பகற பச்சான 3 ரூபத்துக்குமே 1000 ரூபோம் பார் விஸ்வரனம மாந்து ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎ ನೈನ್ ನ್ಯೂಸ್